ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತು ಹೋಗ್ತಾ ಇರುವಂಥ ಪ್ಲೇಸ್ ಯಾವುದಪ್ಪ ಅಂತಂದ್ರೆ ನಮ್ಮ Chikkodi ತಾಲೂಕದಾಗಿರುವಂಥ ತೋರ್ನಹಳ್ಳಿಗ. ಈಗ ನೀವೇನು ನೋಡಾತಿರಲ್ಲ, ಇದು ಚಿಕ್ಕೋಡಿಂದ ನಿಡಸೋಶಿಗೆ ಹೋಗುವಂಥ ರೋಡ. ಈ ದಾರಿ ಒಳಗೆ ನಿಮ್ಗೆ ಇಲ್ಲಿ ನಡು ಒಂದು ನಿಮ್ಗೆ ರೋಡ್ ಬರ್ತೈತಿ. ಈ ರೋಡಿಂದ ನೀವು ಸೀದಾ ಹೋದ್ರೆ ತೋರ್ನಹಳ್ಳಿ ಊರಿಗೆ ಹೋಗ್ಬೋದು. ತೋರ್ನಹಳ್ಳಿ ಅಂದ ತಕ್ಷಣ ನಮ್ಗೆ ನೆನಪಿಗೆ ಬರೋದ ನಮ್ಮ ಹನುಮಾನ್ ಗುಡಿ. ಇವತ್ತು ಶನಿವಾರ ಇರೋದ್ರಿಂದ ಗುಡಿ ಫುಲ್ ರಶ್ ಇರ್ತೈತಿ. ನೀವು ನೋಡ್ತಿರ್ಬೋದು ಈಗ ಇಲ್ಲಿ ಎಷ್ಟು ವೆಹಿಕಲ್ ಪಾರ್ಕ್ ಆಗಿದಾವಂತ. ಪ್ರತಿ ಸಲ ಎಲ್ಲಿ ಹೋದರೂ ನಾವು ಕಪಲ್ಸ್ ಅಷ್ಟೇ ಬರ್ತಿದ್ವಿ. ಇವತ್ತು ನಮ್ಮ ಅಣ್ಣನ ಮಗಳನ್ನ ಕರ್ಕೊಂಡು ಬಂದೇವಿ. ಈ Toranhalli hanuman ಗುಡಿ ಯಾವ ಥರ ಅಂದ್ರೆ ಈ ಹುಬ್ಳಿ ಧಾರವಾಡದವ್ರಿಗೆಲ್ಲ ಗೊತ್ತಿರ್ತೈತಿ. ಆ ಸೈಡ್ ಹೆಂಗೆ ನುಗ್ಗಿಕೆರೆ ಹನುಮಾನ್ ದೇವಸ್ಥಾನ ಮತ್ತು ಧಾರಾವತಿ ಯಾವ ಥರ ಐತಲ್ಲ, ಆ ಥರ ಈ Chikkodi ಭಾಗದಾಗ ತೋರ್ನಹಳ್ಳಿ ದೇವಸ್ಥಾನ ಅಂತ ಹೇಳ್ಬೋದು. ಇವತ್ತಿನ ವಿಡಿಯೋ ಒಳಗೆ 800 ವರ್ಷಗಳ ಇತಿಹಾಸ ಇರುವಂಥ ಈ ಹನುಮಾನ್ ದೇವಸ್ಥಾನ ಮತ್ತು ಅದರ ಇತಿಹಾಸವನ್ನು ತಿಳ್ಕೊಂಡು ಬರೋಣ ಅಂತ ಬರ್ರಿ. ಈ ದೇವಸ್ಥಾನಕ್ಕೆ Chikkodi ಭಾಗ ಅಲ್ದ ಬೇರೆ ಬೇರೆ ಭಾಗಗಳಿಂದನೂ ಜನರು ಬಂದ ಈ ಹನುಮಂತನ ದರ್ಶನ ಪಡೆದುಕೊಂಡು ಹೋಗ್ತಾರ. ಎಷ್ಟೋ ಜನ ಹರಕೆ ಕಟ್ಕೊಂಡವ್ರ ನಡ್ಕೊಂತ ಈ ದೇವಸ್ಥಾನಕ್ಕೆ ಬರ್ತಾರ. ಮೊದ್ಲಿನ ಗುಡಿಗೂ ಮತ್ತು ಈಗಿನ ಗುಡಿಗ ಭಾಳ ಚೇಂಜಸ್ ಆಗೈತಿ. ಈಗಂತೂ ಫುಲ್ ಡೆವಲಪ್ಮೆಂಟ್ ಎಲ್ಲ ಆಗ್ತೈತಿ ಇಲ್ಲಿ. ಹಂಗೆ ಬರುವಂಥ ಭಕ್ತಾದಿಗಳ ಸಂಖ್ಯೆನೂ ಜಾಸ್ತಿ ಆಗ್ತೈತಿ. ಶನಿವಾರ ಮತ್ತು ಅಮಾವಾಸ್ಯೆ ದಿನ ಗುಡಿ ಸ್ವಲ್ಪ ರಶ್ ಇರ್ತೈತಿ. ಕ್ಯೂದಾಗ ಎಷ್ಟು ಜನ ಬಂದು ನಿಂತಾರ ನೋಡ್ಬೋದ. ನಾವು ನಂಬರ್ ಹಚ್ಚೇವಿ, ಹನುಮಪ್ಪನ ದರ್ಶನ ತಗೋಣಂತ ಬರ್ರಿ. ದೇವಸ್ಥಾನದ ಒಳಗಡೆ ಇಂಟೀರಿಯರ್ ನೋಡ್ಬೋದು ನೀವು. ದೇವಸ್ಥಾನವನ್ನ ಕಲ್ಲಿನಿಂದ ನಿರ್ಮಾಣ ಮಾಡ್ಯಾರ. ಒಳಗಡೆ ಇಂಟೀರಿಯರ್ ಮಾತ್ರ ಗ್ಲಾಸಿಂದ ಕೋಟಿಂಗಿಂದ ಡಿಸೈನ್ ಎಲ್ಲ ಮಾಡಿದಾರ. ಇದು ನೋಡಾಕ ಒಂಥರ ಡಿಫ್ರೆಂಟ್ ಲುಕ್ ಕಾಣ್ತೈತಿ. ಈ ದೇವಸ್ಥಾನಕ್ಕೆ ದೊಡ್ಡ ದೊಡ್ಡ ರಾಜಕಾರಣಿಗಳೆಲ್ಲನೂ ಭೇಟಿ ಕೊಡ್ತಾರ. ಕಾರಣ ಈ ಹನುಮಾನ್ಗ ನೀವು ಏನು ಬೇಡ್ಕೊಂಡ್ರು ಅದು ನೆರವೇರ್ತೈತಿ ಅಂತ ಇಲ್ಲಿ ಬರುವಂಥ ಭಕ್ತಾದಿಗಳೆಲ್ಲರೂ ನಂಬ್ತಾರ. ಅದಕ್ಕೆ ಈ ಹನುಮಾನ್ಗ ಇಷ್ಟಾರ್ಥ ಸಿದ್ಧಿ ಹನುಮಾನ್ ಅಂತಲೂ ಕರೀತಾರ. ಬರ್ರಿ ಈಗ ಹೋಗಿ ಹನುಮಂತನ ದರ್ಶನ ಮಾಡ್ಕೊಂಡು ಬರೋಣ ಅಂತ.
जरा दैनी येणारच.
ನನಗಂತೂ ಹನುಮಾನ್ ದರ್ಶನ ಮಸ್ತ್ ಆಯ್ತು ನೋಡ್ರಿ. ಫುಲ್ ಹತ್ತಿರದಿಂದನ ನಾನು ದರ್ಶನವನ್ನ ಪಡೆದುಕೊಂಡ್ರಿ. ಈ ದೇವಸ್ಥಾನದಾಗ ನಿಮ್ಗೆ ಯಾವುದೇ ಥರದ ದೋಷ, ದೆವ್ವ, ಮಾಟ ಮಂತ್ರ ಏನ ದೋಷ ಪರಿಹಾರ ಇದ್ರೂ ಇಲ್ಲಿ ಅದಕ್ಕೆ ಪರಿಹಾರ ಸಿಗ್ತೈತ್ರಿ. ಈ ತೋರಣಹಳ್ಳಿ ಒಳಗ ಹನುಮಂತ ಹೆಂಗ್ ನೆಲೆಸಿದಪ್ಪ ಅಂತಂದ ಒಂದ ಸ್ಟೋರಿ ಐತಿ, ನೋಡ್ಕೊಂಡ್ ಬರೋಣ ಅಂತ ಬರ್ರಿ.
ಸುಮಾರು 1205ನೇ ಇಸ್ವಿ. ಆಗ ಚಿಕ್ಕ ತೋರಣಹಳ್ಳಿ ಗ್ರಾಮದ ಜನರ ಜೀವನ ಸುಂದರವಾಗಿತ್ತು. ಗ್ರಾಮದ ಬದಿಯಲ್ಲಿದ್ದ ಹುತ್ತಿನ ಮೇಲೆ ಕಾಡು ಆಕಳಗಳು ದಿನಾಲು ಬಂದು ಹಾಲು ಎರೆಯುತ್ತಿದ್ದವು. ಕೆಲ ದಿನಗಳ ನಂತರ ಊರಿನ ಗ್ರಾಮಸ್ಥರಿಗೆ ವಿಷಯ ತಿಳಿದು ನೋಡಲು ಬಂದಿದ್ದು. ಹುತ್ತದಲ್ಲಿದ್ದ ಅಲ್ಪ ಭಾಗದ ಮಾರುತಿ ದೇವರ ಛಾಯೆಯನ್ನು ಕಂಡು ಅದರ ತಳವನ್ನು ಅಗೆಯುವಾಗ ದುಂದಕಾರ ಹೊಗೆ ಹಾಗೂ ಮಿಂಚಿನ ಅನುಭವವಾಯಿತು. ಭಯಭೀತರಾಗಿ ಕೆಲವರು ಓಡಿದರು, ಇನ್ನು ಕೆಲವರು ಮೂರ್ಛೆ ಹೋದರು. ಹುತ್ತದಲ್ಲಿದ್ದ ಮಾರುತಿ ದೇವರ ಆಕಾರವನ್ನು ಇನ್ನಷ್ಟು ಅಂದ ಕಾಣಲೆಂದು ಕೆತ್ತನೆ ಮಾಡುವಾಗ ಒಳಗಿನಿಂದ ರಕ್ತವು ಬರತೊಡಗಿದಾಗ ಕೆಲಸವನ್ನು ನಿಲ್ಲಿಸುವಂತೆ ಹಿರಿಯರೆಲ್ಲ ಸಲಹೆ ನೀಡಿದರು. ಹುತ್ತದಲ್ಲಿದ್ದ ಸ್ವಯಂಭೂ ಮಾರುತಿ ದೇವರ ಪೂಜೆಯನ್ನು ಓರ್ವ ಜಂಗಮನೊಬ್ಬನೇ ದಿನಾಲೂ ಸೀತಾಳು ಬಾವಿಯಿಂದ ನೀರು ತಂದು ಫಲಪುಷ್ಪಗಳೊಂದಿಗೆ ಪೂಜೆ ಮಾಡುತ್ತಿದ್ದನು. ಜಂಗಮನು ಊರ ಗ್ರಾಮಸ್ಥರಿಂದ ಹಾಲು ಕೊಡಗಳನ್ನು ತರಿಸಿ ಅದರಲ್ಲಿ ನೀರು ಹಾಕಿ ಮಂತ್ರಿಸಿ, ಈ ಜಾಗದಲ್ಲಿ ಯಾವುದೇ ಹಿಂಸೆಯಾಗದಂತೆ ಜನರಿಂದ ಶಪಥ ಗೈದುಕೊಂಡು ಸೀಮೆಯ ಸುತ್ತ ಹಾಲು ಹಾಕಲು ಹೇಳಿದನು. ಅದರಂತೆ ಆ ಜಾಗದಲ್ಲಿ ಮಾರುತಿ ಗುಡಿಯನ್ನು ನಿರ್ಮಿಸಿದರು.
ಅವಾಗ ಏನಿತ್ತಲ್ಲ ಸೀತಾಳ ಬಾವಿ ಅಂತ, ಅಲ್ಲಿಂದ ಈಗೂ ಡೈಲಿ 2 ಟೈಮ್ ಹನುಮಂತನ ಪೂಜೆಗ ಅಲ್ಲಿಂದ ನೀರ ತಗೊಂಡ್ ಬರ್ತಾರ. ವರ್ಷದ 12 ತಿಂಗಳು ಈ ಬಾವಿಯೊಳಗಿನ ನೀರ ಬತ್ತಂಗಿಲ್ಲ ಅಂತ ಅನ್ನೋದ ಒಂದ ವಿಶೇಷ ಅಂತ ಹೇಳ್ಬೋದ.
Hi, tata tata tata, bye bye.
ಪ್ರತಿ ವರ್ಷ ಇಲ್ಲಿ ಮಹಾಶಿವರಾತ್ರಿಗ ದೊಡ್ಡ ಜಾತ್ರೆ ಆಗ್ತೈತಿ. ಅವತ್ತಿಲ್ಲಿ ಗುಗ್ಗಳ ಕಾರ್ಯಕ್ರಮ ಅಂತ ಮಾಡ್ತಾರ, ಅದ ಈ ಜಾತ್ರೆಯ ವಿಶೇಷ ಅಂತ ಹೇಳ್ಬೋದು. ಈಗೇನ್ ನೀವು ನೋಡಾತಿರಲ್ಲ, ಇಲ್ಲಿ ದೋಷ ಪರಿಹಾರಕ್ಕಂತ ಬರ್ತಾರಲ್ಲ, ಆ ಬರುವಂತವ್ರಿಗೆ ಇಲ್ಲಿ ರೂಮ್ಸ್ ಫೆಸಿಲಿಟಿ ವ್ಯವಸ್ಥೆನೂ ಐತಿ. ಇಲ್ಲಿ ಕರ್ನಾಟಕ ಬಿಟ್ರ ಜಾಸ್ತಿ ಅಂದ್ರ ಮಹಾರಾಷ್ಟ್ರದ ಸಾಂಗ್ಲಿ, ಕೊಲ್ಲಾಪುರದಿಂದ ಬರುವಂತ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಐತಿ ಅಂತ ಹೇಳ್ಬೋದು.
Siya, hi.
ಇಲ್ಲಿ ಏನ್ಪಾ ಜನ ಚಪ್ಲಿ ತಗೊಂಡ ಹೊಡ್ಕೋತಾರಂತ ಅನ್ಕೋಬೋದ, ಆದ್ರ ಇದ ದೇವ್ರ ಚಪ್ಲಿ. ಯಾರಾದ್ರೂ ದೇವ್ರಿಗೆ ಹರಕೆ ಕಟ್ಕೊಂಡವ್ರ ಈ ತರ ಚಪ್ಲಿನ ಮಾಡಿಕೊಡ್ತಾರ. ಅವ್ರೇನಾರ ಕಟ್ಕೊಂಡ ಹರಕೆ ನೆರವೇರ್ತಂದ್ರ ಈ ತರ ದೇವ್ರಿಗೆ ಚಪ್ಲಿಯನ್ನ ಮಾಡಿಸ್ಕೊಡ್ತಾರ. ಚಪ್ಲಿ ಕೊಟ್ಟಾಗ ಚಪ್ಲಿ ಸೈಜ್ ದಪ್ಪ ಇರ್ತಾವ, ಆದ್ರ ಸ್ವಲ್ಪ ದಿನಕ್ಕ ಚಪ್ಲಿ ಸೌದ್ ಹೋಗ್ತಾವ. ಯಾಕಂತಂದ್ರ ಹನುಮಪ್ಪ ಆ ಚಪ್ಲಿ ಹಾಕೊಂಡ ನಡಿತಾನಂತಂದ ಇಲ್ಲಿ ಭಕ್ತರ ನಂಬಿಕೆ ಆಗೈತಿ. ಇಲ್ಲಿ ಪ್ರತಿ ಶನಿವಾರ ಮತ್ತ ಅಮಾವಾಸ್ಯೆ ಅಂದ ಮಹಾಪ್ರಸಾದ ವ್ಯವಸ್ಥೆನೂ ಮಾಡಿರ್ತಾರ.
ಮಮ್ ಮಾಡ್ಬೇಕು, ಮಮ್ ಮಾಡು ಮಾಡು.
ಸಾಂಜಾ ಅಣ್ಣ ಹಾಯ್. ಹೇ ಸಿಯಾ, ಹಾಯ್ ಮಮ್. ಹಾಯ್ ಗುಂಡ, ಹಾಯ್ Hi hi.
ಅಲ್ಲಿ ಅಲ್ಲಿ.
ನಮಗಂತೂ ಒಳ್ಳೆ ರೀತಿ ಒಳಗ ಹನುಮಪ್ಪನ ದರ್ಶನನೂ ಆಯ್ತ ಮತ್ತ ಮಹಾಪ್ರಸಾದನೂ ಸಿಕ್ತ. ದೇವಸ್ಥಾನದೊಳಗ ಇನ್ನೂ ಕಟ್ಟಡ ಕೆಲಸ ಸ್ಟಾರ್ಟ್ ಐತಿ.
ಪೂಜೆ ಮಾಡ್ತಾರೆ, ಗಾಡಿ ಪೂಜೆ ಬಂದವಲ್ಲ, ಅದಕ್ಕೆ ಬಂದಾರ ನೋಡಿ.
ಊರಿನ ಸುತ್ತಮುತ್ತಲು ಯಾರಾರ ಗಾಡಿ ಅಂದ್ರ ವೆಹಿಕಲ್ಸ್ ಯಾರಾರ ತಗೊಂಡ್ರಂದ್ರ ಫಸ್ಟ್ ಪೂಜೆಗಂತ ಇಲ್ಲಿ ಬಂದ ಪೂಜೆ ಮಾಡಿಸ್ಕೊಂಡು ಹೋಗ್ತಾರ.
ಹಾಕೋಣಲ್ಲ, ಹಾಕೋತೇನೆ.
ದೇವಸ್ಥಾನದ ಹೊರಗಡೆ ಬಂದ್ರ ನಿಮ್ಗಿಲ್ಲಿ ಸ್ವಲ್ಪ ಅಂಗಡಿಗಳು ನೋಡಾಕ ಸಿಗ್ತಾವ. ಏನಾರ ನಿಮ್ಗ ಕೈಗೆ ದಾರ, ಕಿಚನ್, ಆಮೇಲೆ ಹನುಮಾನ್ ಫೋಟೋಸ್ ಏನಾರ ಬೇಕಂದ್ರ ನೀವಿಲ್ಲಿ ಹೊರಗಡೆ ತಗೋಬೋದ. ತೋರ್ನಹಳ್ಳಿ Chikkodi ಯಿಂದ ಜಸ್ಟ್ 7 ಕಿಲೋಮೀಟರ್ ಆಗ್ತೈತಿ. ಹಂಗ ಬೆಳಗಾವಿಂದ 60 ಕಿಲೋಮೀಟರ್ ಆಗ್ತೈತಿ.
ಸಿಯಾ ಬರ್ತಾವ ನೋಡಿ. ಸಿಯಾ ಬಂದ್ರಿ, ಸಿಯಾ ಬಂದ್ರಿ, ಸಿಯಾ ಬಂದ್ರಿ. ಇಲ್ಲಿ ನೋಡಿ, ಮೇಲ್ ನೋಡಂಗೆ ಇಲ್ಲ ಅದು. ಪಾಪ ಬಿಸಿಲು ಹತ್ತೈತಿ ಅದಕ್ಕೂ. ನಮ್ಗೆ ಬಿಸಿಲು ಹತ್ತಂಗೆ ಇಲ್ಲ ನೋಡಕ್ಕೆ, ಒಬ್ಬಕ್ಕೆ ಬಿಸಿಲು ಹತ್ತೈತಿ ಪಾಪ. ಆಯ್ತಂತೂ ಬಂದಿದ್ದ ನೋಡ್ರಿ, ವಾಪಸ್ ಹೋಗೋಣ. ಏನಿಲ್ಲಿ ಇವತ್ತು ಸಂತಿ ಇಲ್ಲಿ ಒಟ್ಟ ಸಣ್ಣ ಸಂತಿ, ಎಷ್ಟು ಮಸ್ತ್ ಐತಿ ನೋಡಲ್ಲ ಸಂತಿ. ಎಷ್ಟು ಐತಿ ನೋಡ ಸಂತಿ ಎಷ್ಟ. ಏನು ತಗೋಕೇನ ಸಂತಿ ಒಳಗೆ?
ನೀವೇನಾರ Toranhalli hanuman ದೇವಸ್ಥಾನಕ್ಕೆ ಹೋಗಿಲ್ಲ ಅಂತಂದ್ರ ಲೇಟ್ ಮಾಡಕ್ ಹೋಗ್ಬೇಡ್ರಿ. ಶನಿವಾರ ದಿನ ಟೈಪ್ ಮಾಡ್ಕೊಂಡ ಹನುಮಪ್ಪನ ದರ್ಶನ ನೀವು ತಗೊಂಡ್ ಬರ್ರಿ ಅಂತ ಹೇಳ್ತಾ ನಮ್ಮ ವಿಡಿಯೋನ ಇಲ್ಲಿಗೆ ಮುಗ್ಸಾತೇನ್ರಿ. ಮತ್ತು ನಿಮ್ಗೆ ನಾನು ಒಂದು ಹೊಚ್ಚ ಹೊಸ ವಿಡಿಯೋದೊಂದಿಗೆ ಸಿಗ್ತೇನ್ರಿ. ಅಲ್ಲಿವರೆಗೂ ನಮಸ್ಕಾರ.